ಅಕ್ಷತ ಕೆಸಿ, ರಾಜ್ಯ ಗೌರವ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕೆಸಾಪ್ಸ್ ಗುತ್ತಿಗೆ ನೌಕರರ ಸಂಘ, ಬೆಂಗಳೂರು. ಆತ್ಮೀಯ ಮಾಧ್ಯಮದವರೇ, ಬಹುಶಃ ಈ ಪ್ರತಿಭಟನೆಯ ಉದ್ದೇಶ ಏನಂತ ಹೇಳಿದ್ರೆ, 22 ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ. 1992ರಿಂದ HIV ಕ್ಷೇತ್ರದಲ್ಲಿ ಸುಮಾರು ಅಲ್ಲಿ ನಿಂತ ಇವತ್ತಿನವರೆಗೂ ರಾಜ್ಯದಲ್ಲಿ 2002ರಲ್ಲಿ ಕೆಸಾಪ್ಸು ಪ್ರಾರಂಭ ಆಗ್ತದೆ. ಅಲ್ಲಿ ನಿಂತ ಇವತ್ತಿನವರೆಗೂ ಸುಮಾರು 3000 ಸಿಬ್ಬಂದಿ ಜನ ಕೆಲಸ ಮಾಡ್ತಿದ್ದಾರೆ HIV ನಿಯಂತ್ರಣದಲ್ಲಿ. ಆದ್ರೆ ಕನಿಷ್ಠ ಉದ್ಯೋಗ ಭದ್ರತೆಯನ್ನ ಅಥವಾ ಕನಿಷ್ಠ ಭದ್ರತೆಯನ್ನ ಕೊಡದೇ ಇರತಕ್ಕಂತ ಹೀನಾಯವಾದ ವ್ಯವಸ್ಥೆಯಲ್ಲಿ ಈ ರಾಜ್ಯ ಮತ್ತೆ ಈ ರಾಷ್ಟ್ರದ ಆರೋಗ್ಯ ಇಲಾಖೆ ಕಾಣ್ತಾ ಇದೆ. ಸುಮಾರು ಮನವಿಗಳನ್ನ, ಸುಮಾರು ಬೇಡಿಕೆಗಳನ್ನ ನಿರಂತರವಾಗಿ ನಾವು ಸಂಬಂಧಪಟ್ಟ ಇಲಾಖೆ ಸಚಿವರು, ಸಂಬಂಧಪಟ್ಟ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ, ಕಮಿಷನರ್ಗಳಿಗೆ ಸಲ್ಲಿಸ್ತಾನೆ ಬರ್ತಾ ಇದೆ. ಬಹುಶಃ ನಮ್ಮ ಕಾಲಿನ ಚಪ್ಪಲಿಗಳು ಸವದುವ ಹೊರತು ಅವ್ರ ಮನಸ್ಸು ಇವತ್ತಿನವರೆಗೂ ಕರಗಲಿಲ್ಲ. ದುರಂತ ಏನಂತ ಹೇಳಿದ್ರೆ, HIV ಕಾರ್ಯಕ್ರಮ ಎಷ್ಟು ಕಷ್ಟ ಅಂತ ಹೇಳಿ ಎಲ್ರಿಗೂ ಗೊತ್ತು, ಅದನ್ನ ನಿಭಾಯಿಸೋದು ಎಷ್ಟು ಕಷ್ಟ ಅಂತ ಹೇಳಿ ಎಲ್ರಿಗೂ ಗೊತ್ತು. ಅಷ್ಟು ಅಪಾಯವನ್ನ ಒಡ್ಕೊಂಡು ಕೂಡ ಈ ರಾಜ್ಯದಲ್ಲಿ ಸುಮಾರು 3000 ಸಿಬ್ಬಂದಿ ಗುತ್ತಿಗೆ ನೌಕರರು HIV ನಿಯಂತ್ರಣ ಮಾಡುವಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಹಲವಾರು ಸಮಸ್ಯೆಗಳನ್ನ ಮೆಟ್ಟಿ ನಿಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ಆ ಸಿಬ್ಬಂದಿಗಳಿಗೆ ಒಂದು ಜೀವ ವಿಮೆ ಇಲ್ಲ, ಒಂದು ಭದ್ರತೆ ಇಲ್ಲ.
ಮುಖ್ಯಮಂತ್ರಿಗಳಾಗ್ಲಿ ಸಚಿವರಾಗ್ಲಿ ನಿಮ್ಮ ಪ್ರತಿಭಟನೆಗೆ ಏನಾದರೂ ಸ್ಪಂದನೆ ಕೊಟ್ಟಿದಾರ, ಕರೆ ಮಾಡಿದಾರ, ನಿಮ್ಮನ್ನ ಕರೆದಿದ್ದಾರ?
ನೋಡಿ, ನಾವು ಈ ಹೋರಾಟಕ್ಕೆ ಬರ್ಬೇಕಂದ್ರೆ ಜಿಲ್ಲೆಗಳಲ್ಲಿ ಸುಮಾರು ವಿಚಾರಗಳನ್ನ ಮಾಡಿದ್ವಿ. ಯಾಕಂತ ಹೇಳಿದ್ರೆ, ಒಂದು HIV ಬಾಧಿತ ವ್ಯಕ್ತಿ ನಮ್ಮ ಜೊತೆಗೆ ಇಟ್ಕೊಂಡಂತ ಸಂಪರ್ಕನ ಬೇರೆ ಇನ್ಯಾರ ಜೊತೆಗೆ ಇಟ್ಕೊಂಡಿರೋದಿಲ್ಲ. Because ನಾವು ಅವ್ರಿಗೆ ಕೌನ್ಸಿಲಿಂಗ್ ಮಾಡೋರು, ಅವ್ರಿಗೆ ಬದುಕುವಿಕೆಯ ಒಂದು ಒಳ್ಳೆ ಹುಮ್ಮಸ್ಸನ್ನ ತುಂಬೋರು. ಇವತ್ತು ನಾವಲ್ಲಿ ಕದ ಹಾಕೊಂಡು ಅಲ್ಲಿ ಕೆಲಸವನ್ನ ಸ್ಟಾಪ್ ಮಾಡಿ ಇಲ್ಲಿ ಬಂದು ಮುಷ್ಕರ ಮಾಡ್ತಾ ಇದೀವಿ ಅಂತಂದು ಹೇಳಿದ್ರೆ, ಅಲ್ಲಿ ಆ ವ್ಯಕ್ತಿಗಳು ಬಂದು ಗುಳಿಗೆ ಸಿಗದ ಇರಾಗಿ ವಾಪಸ್ ಹೋಗ್ತಾರಲ್ಲ, ಆ ನೋವು ನಮ್ಗಳಿಗೆ ಗೊತ್ತು. ಬಹುಶಃ ಈ ನೋವು ಸರ್ಕಾರಕ್ಕೆ ಗೊತ್ತಿದ್ದು ಕೂಡ ಬೆಳಗ್ಗೆ ಅಂತ ಇಲ್ಲಿವರೆಗೂ ನಾವೆಲ್ಲರೂ ಮಾತಾಡ್ತಾ ಇದ್ದೀವಿ. ಘನ ಸರ್ಕಾರಕ್ಕೆ, ಘನ ಸಚಿವಾಲಯಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ಇಲ್ಲಿವರೆಗೂ ಕೂಡ ಇಲಾಖೆಗೆ ಸಂಬಂಧಪಟ್ಟ ಒಬ್ಬ ಅಧಿಕಾರಿ ಆಗ್ಲಿ, ಸಚಿವರಾಗ್ಲಿ, ಸರ್ಕಾರದ ಪರವಾಗಿ ಯಾರೂ ಒಬ್ಬ ಪ್ರತಿನಿಧಿ ಆಗ್ಲಿ ಇಲ್ಲಿವರೆಗೂ ನಮ್ಮನ್ನ ಯಾರನ್ನೂ ಹಣಕ್ಕೆ ನೋಡಿಲ್ಲ.
ಸಚಿವರ ಕಡೆಯಿಂದ ಏನಾದ್ರು ಕರೆ ಬಂದಿತ್ತಾ?
ಸಚಿವರ ಕಡೆಯಿಂದ ಕರೆ ಏನ್ ಬಂದಿಲ್ಲ. ಯಾರಾದ್ರೂ ಒಂದ್ ಮೂರ್ ಜನ ಬನ್ನಿ, ಮನವಿ ಕೊಟ್ಟು ಹೋಗಿ ಅಂತಂದೇಳಿ. ನಾವ್ ಯಾರೋ ಮೂರ್ ಜನ ಇಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿಲ್ಲ. ಸರ್ಕಾರ ಏನೇ ಹೇಳೋದಿದ್ರು ಈ ಸಿಬ್ಬಂದಿಗಳೆಲ್ಲ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಿದಾರಲ್ಲ, ಆ ಸಿಬ್ಬಂದಿಗಳ ಸಮ್ಮುಖದಲ್ಲೇನೆ ಬಂದು ಸರ್ಕಾರದ ಪ್ರತಿನಿಧಿಗಳು ಮಾತನಾಡ್ಬೇಕಂತ ಹೇಳಿ ನಮ್ಮ ಧ್ವನಿ.
ಮುಂದಿನ ಪ್ರತಿಭಟನೆ ರೂಪುರೇಷೆಗಳಾಗಿದೆ.
ಬಹುಶಃ ನಮ್ಮ ಬೇಡಿಕೆಗಳು ಈಡೇರದೆ ಹೋದ್ರೆ ಇವತ್ತು ಈ ಜಾಗಕ್ಕೆ ಮಾನ್ಯ ಸಚಿವರಾಗಿರ್ಬೋದು, ಇಲಾಖೆ ಸಂಬಂಧಪಟ್ಟ ಪ್ರತಿನಿಧಿಗಳಾಗಿರ್ಬೋದು ಬರದೆ ಹೋದ್ರೆ ಈ ಹೋರಾಟವನ್ನ ಇನ್ನ ಸ್ವಲ್ಪ ವಿಸ್ತರಣೆ ಮಾಡ್ತೀವಿ. ಈ ಹೋರಾಟಕ್ಕೆ ಇನ್ನ ಸ್ವಲ್ಪ ಕಿಚ್ಚನ್ನು ಹಚ್ಚೋದ್ರ ಮುಖಾಂತರ ಈ ಹೋರಾಟದ ಬಿಸಿಯನ್ನ ಸರ್ಕಾರಕ್ಕೆ ಮುಟ್ಟುವ ಹಾಗೆ ಮಾಡ್ತೇವೆ. ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಕೂಡ ಈ ಹೋರಾಟವನ್ನು ವಿಸ್ತರಣೆ ಮಾಡ್ತೀವಿ.